ಶನಿವಾರ ಯಾವುದೇ ಕಾರಣಕ್ಕೂ ಈ ವಸ್ತುಗಳನ್ನು ಖರೀದಿಸಲೇಬೇಡಿ. ವಾರದಲ್ಲಿ ಏಳು ದಿನಗಳಿವೆ. ಆ ಎಲ್ಲ ಏಳು ದಿನಗಳನ್ನು ಒಂದಲ್ಲ ಒಂದು ದೇವರಿಗೆ ಅರ್ಪಿಸಲಾಗುತ್ತದೆ. ಏಳು ದಿನಗಳಲ್ಲಿ ಶನಿವಾರ ಒಂದು. ಅದು ಶನಿ ದೇವರ ವಾರ. ಶನಿ ಮಹಾತ್ಮನನ್ನು ಪೂಜಿಸಲಾಗುತ್ತದೆ. ಭಕ್ತರು ಶನಿ ದೇವರಿಗೆ ದೇವಾಲಯದಲ್ಲಿ ಧೂಪ, ದೀಪ, ಎಣ್ಣೆ ಇತ್ಯಾದಿಗಳಿಂದ ಪೂಜಿಸುತ್ತಾರೆ. ಒಳ್ಳೆಯವರಿಗೆ ಒಳ್ಳೆಯದನ್ನು, ಕೆಟ್ಟವರಿಗೆ ಕೆಟ್ಟದ್ದನ್ನು ಶನಿದೇವರು ಮಾಡ್ತಾರೆ ಅಂತ ದೊಡ್ಡವರು ಹೇಳೋ ಮಾತು. ಹಾಗೆ ಶನಿವಾರದಂದು ಕೆಲವೊಂದು ವಸ್ತುಗಳನ್ನು ಖರೀದಿ ಮಾಡಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಅಕಸ್ಮಾತ್ ಮಾಡಿದರೆ ಬಹಳ ಕೆಟ್ಟದಾಗುತ್ತದೆ. ಶನಿವಾರದಂದು ಕಪ್ಪು ಬಟ್ಟೆ, ಉಪ್ಪು, ಸಾಸಿವೆ ಎಣ್ಣೆ, ಚಪ್ಪಲಿ, ಕಬ್ಬಿಣದ ವಸ್ತುಗಳನ್ನು ಖರೀದಿಸಿ ಮನೆಗೆ ತರಕೂಡದು. ಹಾಗೆ ಕಲ್ಲಿದ್ದಲು, ಕಾಜಲ್, ಚರ್ಮದ ವಸ್ತು, ಕಪ್ಪು ಮುತ್ತುಗಳನ್ನು ಶನಿವಾರ ದಿನ ಖರೀದಿಸಿ ಮನೆಗೆ ತರಬಾರದು. ತಂದರೆ ಜೀವನದಲ್ಲಿ ಏನೆಲ್ಲ ಕಷ್ಟಗಳನ್ನು ಎದುರಿಸಬೇಕಾದ ಪರಿಸ್ಥಿತಿ ಬರುತ್ತದೆ. ಶನಿದೇವರು ಎಣ್ಣೆಯಲ್ಲೇ ಇರುವನು. ಹಾಗೆ ಕಪ್ಪು ಬಟ್ಟೆಯನ್ನು ಪೂಜೆಯಲ್ಲಿ ಬಳಸಬೇಕು. ಹಾಗೆ ಕರಿಬೇವು ಮತ್ತು ಉದ್ದಿನಬೇಳೆಯನ್ನು ಮೊದಲೇ ಖರೀದಿ ಮಾಡಿ ತರಬೇಕು. ಶನಿದೇವರ ಕೃಪೆಗೆ ಶನಿವಾರ ಇವೆಲ್ಲ ವಸ್ತುಗಳನ್ನು ಬಳಸಿ ಪೂಜೆ ಮಾಡಬೇಕು. ಹಾಗೆ ಸಾಸಿವೆ ಎಣ್ಣೆ, ಕರಿಬೇವು, ವೀಳ್ಯದೆಲೆ, ಕಬ್ಬಿಣ ವಸ್ತುಗಳನ್ನು ದಾನ ಮಾಡಬೇಕು. ಹೀಗೆ ಮಾಡಿದರೆ ಜೀವನದಲ್ಲಿ ಬರುವ ಹಾಗೂ ಬಂದ ಎಲ್ಲ ಕಷ್ಟ ಸಂಕಟಗಳು ಮಂಜಿನಂತೆ ಕರಗಿ ಹೋಗುತ್ತವೆ. ಹಾಗೆ ಶನಿದೇವರ ಕೃಪೆ ಸದಾ ನಮ್ಮ ಮೇಲೆ ಇರುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದರೂ ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.